ಆದಾಗ ಹೊಟ್ಟೆ ನೋವ್ತಾ ಇದೆಯಾ? ಅದು ಎರಡು ರೀತಿಯಾಗಿ ಬರುತ್ತೆ ಹೊಟ್ಟೆ ನೋವು. ಕೆಲವು ಏನಾಗುತ್ತೆ ಅಂತಂದರೆ ತುಂಬ ಬಾಡಿ ಕೋಲ್ಡ್ ಇದ್ದರೂ ಬರುತ್ತೆ, ತುಂಬ ಬಾಡಿ ಹೀಟ್ ಇದ್ರೂ ಕೂಡ ಮುಟ್ಟಾದಾಗ ಹೊಟ್ಟೆ ನೋವು ಬರುತ್ತೆ. ನೀವು ಫಸ್ಟ್ ಏನು ಮಾಡಬೇಕು ಅಂದರೆ ನಿಮ್ಮದು ಬಾಡಿ ಕೋಲ್ಡಾ ಅಥವಾ ಹೀಟ್ ಬಾಡಿನಾ ಅಂತ ನೀವು ಫೈಂಡ್ ಔಟ್ ಮಾಡ್ಕೊಳ್ಳಿ. ಕೆಲವೊಂದು ಹೀಟ್ ಬಾಡಿಯವ್ರಿಗೆ ಕೆಲವೊಂದು ಟಿಪ್ಸ್ ಏನು ಅಂತಂದರೆ, ನೀವು ಹೀಟಿಂದ ಏನಾದರೂ ಕೆಲಸ ಮಾಡ್ತಾರೆ, ಕೆಲವರು ಗಾರ್ಮೆಂಟ್ಸಿಗೆ ಹೋಗ್ತಾರೆ ಅಥವಾ ಮನೇಲೇ ಟೈಲರಿಂಗ್ ಮಾಡ್ತಾರೆ, ಇಲ್ಲ ಸಿಸ್ಟಮ್ ವರ್ಕಿಗೆ ಹೋಗ್ತಾರೆ. ಅವ್ರು ತಿನ್ನೋ ಫುಡ್ಡು ಬರೀ ಹೀಟಿಂದೇ ತಿಂತಾ ಇರ್ತಾರೆ, ಜಂಕ್ ಫುಡ್ ತಿಂತಾ ಇರ್ತಾರೆ. ಸೊ ನೀವು ಇದನ್ನೆಲ್ಲ ಅವಾಯ್ಡ್ ಮಾಡಿ. ನಿಮ್ಮ ಬಾಡಿಗೆ ತಂಪಾಗಿ, ಇವಾಗ ಕೆಲ್ಸಕ್ಕೆ ಹೋಗ್ತಾ ಇದ್ದೀವಿ, ನಮಗೆ ಅದರಿಂದಲೇ ಜೀವನ ನಡಿಬೇಕು ಅಂತ ಅನ್ನೋರು ಏನು ಮಾಡೋದಕ್ಕಾಗೋದಿಲ್ಲ, ಹೋಗಲೇಬೇಕು. ಬಟ್ ನಿಮ್ಮ ಬಾಡಿನ ಒಂದು ಏನು ತಿನ್ನುವಂಥ ಆಹಾರದಿಂದ ತಂಪು ಮಾಡ್ಕೋಬೇಕು. ಹೇಗೆ ಅಂತಂದರೆ, ಬೆಳಗ್ಗೆ ಎದ್ದ ತಕ್ಷಣ ಒಂದು ಲೋಟ ಒಂದು ಲೋಟ ಬಿಸಿ ನೀರಿಗೆ ಒಂದು ಒಂದು ಸ್ವಲ್ಪ ನಿಂಬೆಹಣ್ಣಿನ ರಸನ ಹಿಂಡ್ಕೊಂಡು ಡೈಲಿ ಕುಡಿತಾ ಬನ್ನಿ. ನಿಮ್ಮ ಬಾಡಿ ಹೀಟ್ ಕಡಿಮೆ ಆಗ್ತಾ ಇರುತ್ತೆ. ಮತ್ತು ರಾಗಿ ಅಂಬ್ಲಿನ ಮಾಡ್ಕೊಂಡು ಅದಕ್ಕೆ ಮಜ್ಜಿಗೆ ಹಾಕ್ಕೊಂಡು ಕುಡೀರಿ, ಮಜ್ಜಿಗೆ ಜಾಸ್ತಿ ಕುಡೀರಿ, ನೀರನ್ನ ಜಾಸ್ತಿ ಕುಡೀರಿ. ಹೀಟ್ ಬಾಡಿ ಇರೋರು ನಿಮ್ಮ ಬಾಡೀಲಿ ಅದು ಹೀಟ್ ಕಮ್ಮಿ ಆಗ್ತಾ ಇರುತ್ತೆ. ಯಾವ ಟೈಮಲ್ಲಾದ್ರೂ ನೀವು ಪೀರಿಯಡ್ ಆಗೋ ಟೈಮಲ್ಲಾಗ ನಾನ್ ವೆಜ್ ತಿನ್ನೋದಾಗಲಿ, ಚಿಕನ್ ಅಂದರೆ ತುಂಬಾ ಹೀಟು, ಆ ಚಿಕನ್ ಐಟಮ್ನ ತಿನ್ನೋದಾಗಲಿ ಅದೆಲ್ಲ ಮಾಡೋಕೆ ಹೋಗಬೇಡಿ. ಒನ್ ವೀಕು ಒನ್ ವೀಕ್ ಕಂಟಿನ್ಯೂಸಾಗಿ ನೀವು ರಾಗಿ ಅಂಬ್ಲಿನ ಮತ್ತು ನಿಂಬೆಹಣ್ಣು ಬಿಸಿನೀರು ಹಾಲೊಟ್ಟಿಗೆ ಕುಡಿತಾ ಬನ್ನಿ. ನಿಮಗೆ ಅದು ಹೊಟ್ಟೆ ನೋವು ಸ್ವಲ್ಪನಾದರೂ ನಿಮಗೆ, ನನಗಂತೂ ಫುಲ್ಲು ನಿಂತೋಗಿತ್ತು, ಸ್ವಲ್ಪನಾದರೂ ಕಮ್ಮಿ ಆಗುತ್ತೆ. ಮತ್ತು ಇನ್ನು ಕೋಲ್ಡ್ ಇರೋರು ನೀವು ಹೀಟಿಂದ ಮಾಡ್ಕೋಬೇಕಾಗುತ್ತೆ. ಕೆಲವೊಬ್ಬರು ಕೋಲ್ಡ್ ನಿಮಗೆ ಹೆಲ್ತಿಗೋಸ್ಕರನಾದರೂ ನೀವು ಮನೇಲಿ ಆರಾಮಾಗಿರ್ತೀರ, ನಿಮಗೇನೋ ನೆಸೆಸಿಟಿನೇ ಇರೋಲ್ಲ. ಆದರೂ ನಿಮಗೆ ಒಂದು ಟೈಲರಿಂಗು ಅಥವಾ ಒಂದು ಹರಿ ವರ್ಕ್ ಆರಿ ವರ್ಕ್ ಅಂತ ಬರುತ್ತಲ್ಲ, ಎಂಬ್ರಾಯ್ಡ್ರಿ ವರ್ಕು, ಆ ಥರದ್ದು ಏನಾದರೂ ಮಾಡ್ಕೊತಾ ಹೋಗಿ. ಯಾಕಂದರೆ ಅದು ಹೀಟು ನಿಮ್ಮ ಬಾಡಿನ ಕೋಲ್ಡ್ಗೂ ಅದಕ್ಕೂ ಬ್ಯಾಲೆನ್ಸ್ ಮಾಡ್ತಾ ಬರುತ್ತೆ. ಸಿಸ್ಟಮ್ ವರ್ಕ್ ಮಾಡ್ತಿದ್ರೆ ಮಾಡಿ. ಮತ್ತು ನೀವು ಆದಷ್ಟು ನಿಮ್ಮ ಬಾಡಿನ ಹೀಟಲ್ಲಿ ನೋಡ್ಕೊಳ್ಳಿ. ಸೊ ನಿಮಗೆ ಅದು ಹೊಟ್ಟೆ ನೋವು ಕಡಿಮೆ ಆಗ್ಬೋದು. ಕೆಲವರಿಗೆ ಹೊಟ್ಟೆ ನೋವು ಬಂದವರು ಬಾಡಿ ಕೋಲ್ಡ್ ಇದ್ದು ಹೊಟ್ಟೆ ನೋವು ಬಂದು ಅವರು ಕೆಲವೊಬ್ಬರು ಗಾರ್ಮೆಂಟ್ಸಿಗೆ ಹೋಗ್ತಾ ಇದ್ದರೆ ಅವಾಗೆಲ್ಲ ಅವ್ರಿಗೆ ಹೊಟ್ಟೆ ನೋವು ನಿಂತಿದೆ. ಸೊ ನಿಮ್ಮ ಬಾಡಿಗೆ ತಕ್ಕಂತೆ ನೀವು ಬ್ಯಾಲೆನ್ಸ್ ಮಾಡ್ಕೊತಾ ಹೋಗಿ, ನಿಮಗೆ ಹೊಟ್ಟೆ ನೋವು ಅಂದರೆ ಕಡಿಮೆ ಆಗುತ್ತೆ.